ಇವತ್ತಿನಿಂದ ಹೊಸ ವರ್ಷ ವಿಶ್ವಾಸು ನಾಮ ಸಂವತ್ಸರ ಚೈತ್ರ ಚೈತ್ರ ಮಾಸ ಶುಕ್ಲ ಪಕ್ಷ ಪ್ರಥಮ ಅಂದರೆ ಮೊದಲನೇ ದಿವಸ ಪ್ರಾರಂಭ ಆಯ್ತು ಅಂದರೆ ಭಾರತದ ಸನಾತನ ಧರ್ಮ ಧರ್ಮದಲ್ಲಿ ಏನು ನಿಸರ್ಗದಲ್ಲಿ ಏನು ಬದಲಾವಣೆ ಆಗ್ತದೆ ನಿಸರ್ಗದಲ್ಲಿ ಬದಲಾವಣೆ ಆಗುವಂಥ ಕಾಲದಲ್ಲಿ ನಮ್ಮ ಭಾರತೀಯರು ನಮ್ಮ ಸಂಸ್ಕೃತಿಯಲ್ಲಿ ಸನಾತನ ಧರ್ಮದಲ್ಲಿ ಹೊಸ ವರ್ಷದ ಪ್ರಾರಂಭ ಆಗ್ತದೆ ಇವತ್ತು ಸೂರ್ಯೋದಯ ಏನು ಆ ಬೆಳಗ್ಗೆ ಆಯಿತು ಅಂದಿನಿಂದ ಹೊಸ ವರ್ಷ ಪ್ರಾರಂಭ ಆಗಿದೆ ಸಮಸ್ತ ನಾಡಿನ ಜನತೆಗೆ ದೇಶದ ಜನತೆಗೆ ಈ ಒಂದು ಉಗಾದಿ ಹೊಸ ವರ್ಷದ ಶುಭಾಶಯಗಳನ್ನು ಸಲ್ಲಿಸೋದ್ರ ಮೂಲಕ ಎಲ್ಲರಿಗೂ ಭಗವಂತ ಸನಾತನ ಹಿಂದೂ ಧರ್ಮೀಯರಿಗೆ ಅವರೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಕೊಟ್ಟು ದೇಶ ಸುರಕ್ಷಿತವಾಗಿರಲಿ ಕರ್ನಾಟಕ ಅಭಿವೃದ್ಧಿ ಆಗಲಿ ಜನತೆಗೆ ಈ ಒಂದು ವರ್ಷ ಎಲ್ಲ ರೀತಿಯ ಸಕಲ ಸೌಲಭ್ಯಗಳು ಆರೋಗ್ಯ ಆ ಭಗವಂತ ಶಿವ ಶಿವ ಪಾರ್ವತಿಯವರು ಮತ್ತು ಸಿದ್ದರಾಮೇಶ್ವರರು ಸಿದ್ದರಾಮೇಶ್ವರವರು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತಾಯಿದ್ರು ನೋಡಿ ಈಗ ನನ್ನ ಯಡಿಯೂರಪ್ಪ ಅವರ ಮಗನ ಸ್ವಾರ್ಥಕ್ಕಾಗಿ ಹಿಂದುತ್ವದ ವ್ಯಕ್ತಿಗಳನ್ನು ತುಳ್ಕೊಟ್ಟು ಬಂದಿದ್ದರು ಇವತ್ತು ನನ್ನನ್ನು ಸಹ ಹಠ ಹಿಡಿದು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಕೂಡಿ ರಾಜಕೀಯವಾಗಿ ತಾನು ತಮ್ಮ ಕುಟುಂಬಕ್ಕೆ ವಂಶ ಪಾರಂಪರೆ ಮುಂದುವರಿಬೇಕು ಈ ರಾಜ್ಯದಲ್ಲಿ ನಂತರ ವಿಜಯೇಂದ್ರ ವಿಜಯ ನಂತರ ಅವನ ಮಗ ಅವನ ಮಗನ ನಂತರ ಅವನ ಮಗ ಈ ಸಂಸ್ಕೃತಿ ತರಬೇಕಂತ ಹೇಳಿ ಇವತ್ತು ಈ ರೀತಿ ನಮ್ಮನ್ನೆಲ್ಲ ತುಳಿಯುವಂಥ ಕೆಲಸ ನಾಡಿನಲ್ಲಿ ನಡೆದಿದೆ ನಾವು ಇನ್ನೂ ಆದ್ರೂ ಹೈಕಮಾಂಡಿಗೆ ವಿನಂತಿಪೂರ್ವ ಕೇಳ್ಕೋದನಂದರೆ ನೀವು ವಂಶ ಪಾರಂಪರ್ಯ ವಿರೋಧ ಇದ್ದೀರಿ ಭ್ರಷ್ಟಾಚಾರದ ವಿರೋಧ ಇದ್ದೀರಿ ವೈರಿ ಪಕ್ಷಗಳ ಜೊತೆಗೆ ಹೊಂದಾಣಿಕೆ ಇದ್ದೀರಿ ಅನ್ನುವಂಥ ನಾಯಕರನ್ನ ತೆಗೆದುಹಾಕದೇ ಇದ್ದರೆ ರಾಜ್ಯದ ಜನ ಭಾರತೀಯ ಜನತಾ ಪಾರ್ಟಿ ಮೇಲಿನ ವಿಶ್ವಾಸ ಹೋಗ್ತದೆ ಮುಂದಿನ ಅವಧಿಗೆ ವಿಜಯೇಂದ್ರನ್ನ ನೀವು ಮುಂದುವರ್ಸೋದಾದರೆ ಅವನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ನೀವು ಏನಾದರೂ ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡಿದರೆ ಈ ರಾಜ್ಯದ ಜನ ಒಂದು ಹೊಸ ಭವಿಷ್ಯವನ್ನು ನೋಡ್ಕೊಲಿಕ್ಕೆ ರಾಜ್ಯದ ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಭ್ರಷ್ಟಾಚಾರ ರಹಿತ ಸನಾತನ ಧರ್ಮವನ್ನು ರಕ್ಷಣೆ ಮಾಡುವಂಥವರು ಅನಿವಾರ್ಯವಾಗಿ ಒಂದು ಗಟ್ಟಿಯಾದಂಥ ನಿರ್ಣಯವನ್ನು ತೆಗೆದುಕೊಳ್ಳುವಂಥ ಕಾಲ ಬರ್ತದೆ ಯಾಕಂದರೆ ಇವತ್ತು ಹೊಸ ವರ್ಷಿದೆ ಹೊಸ ಸಂದೇಶ ನಾವು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ ಏನು ನರೇಂದ್ರ ಅವರು ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತಾರೆ ವಂಶ ಪಾರಂಪರ ಭ್ರಷ್ಟಾಚಾರ ಹೊಂದಾಣಿಕೆ ನಮ್ಮ ಪಕ್ಷದಲ್ಲಿ ಇಲ್ಲ ಥರ ಆದರೆ ಕರ್ನಾಟಕ ಇದೇನು ಆರ್ಟಿಕಲ್ ತ್ರೀ ಸೆವೆಂಟಿ ಲಾಗೂ ಹೋಗಿದೆ ಕಾಶ್ಮೀರ ಮ್ಯಾಗ ಕರ್ನಾಟಕದಲ್ಲಿ ಏನಾದರೂ ಲಾಗೂ ಆಗಿದೆಯಾ ಕಾಶ್ಮೀರದಂಥ ಕಾಶ್ಮೀರದಲ್ಲಿ ಎಂದೂ ಸೂರ್ಯ ಅವರಿಗೆ ಅದು ಹೋಗುವುದಿಲ್ಲ ಅಂತ ಹೇಳಿ ಹೇಳ್ತಿದ್ರು ಕಾಶ್ಮೀರದಲ್ಲಿರುವಂಥ ನಮ್ಮ ದೇಶ ವಿರೋಧಿಗಳು ಅದು ಕರ್ನಾಟಕದಲ್ಲಿ ಇವ್ರನ್ನ ಯಾಕೆ ನಮ್ಮ ತೆಲಮಾಗಿ ಹೇರ್ತಾಯಿದ್ರು ವಿಜೇಂದ್ರನ ವಿಜೇಂದ್ರ ಒಬ್ಬ ಮಹಾಭ್ರಷ್ಟ ಇವನ ಕಾಲಾಗೇ ಮುಂಚೆ ಯಡಿಯೂರಪ್ಪ ಜೈಲಿಗೆ ಹೋಗಿದ್ದು ನಕಲಿ ಸಹಿ ಮಾಡಿದಂಥ ಆರೋಪ ಇದೆ ಪಿ ಎಸ್ ಐ ಹಗರಣದಲ್ಲಿ ಹೆಸರಿದೆ ಫಾರ್ಟಿ ಪರ್ಸೆಂಟ್ ಏನಿದೆ ಅದರಲ್ಲಿ ಹೆಸರಿದೆ ಸಾಕಷ್ಟು ಹಗರಣಗಳನ್ನು ಮಾಡಿದಂಥ ಒಂದು ಕುಟುಂಬವನ್ನು ಮುಂದುವರ್ಸೋದಾದರೆ ಈ ನಾಡಿನ ಹಿಂದೂ ಕಾರ್ಯಕರ್ತರು ಹಿಂದೂ ಜನತೆ ಒಂದು ನಿರ್ಣಯ ತೊಗೋಬೇಕಾಗ್ತದೆ ಅದು ಇವತ್ತಿನಿಂದಲೇ ನಾವು ಜನಜಾಗೃತಿ ಪ್ರಾರಂಭ ಮಾಡ್ತೀವಿ ಜನರ ಏನು ಅಭಿಪ್ರಾಯ ಇದೆ ಭಾಳ ಜನ ನನಗೆ ಹೇಳ್ತಾ ಇದ್ದಾರೆ ಒಂದು ಹಿಂದೂ ಪಕ್ಷ ಈ ರಾಜ್ಯದಲ್ಲಿ ಕಟ್ಟಬೇಕು ಬಿ ಜೆ ಪಿಯಿಂದ ಹಿಂದೂಗಳ ರಕ್ಷಣೆ ಆಗುವುದಿಲ್ಲ ಯಾಕಂದರೆ ಈಗ ಈ ರಾಜ್ಯದಲ್ಲಿ ನಡೆದಂಥ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಬೆಂಗಳೂರು ಘಟನೆ ಇರ್ಬೋದು ಹುಬ್ಬಳ್ಳಿ ಘಟನೆ ಇರ್ಬೋದು ಶಿವಮೊಗ್ಗ ಘಟನೆ ನೋಡಿ ನೋಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಹಿಂದೂ ಕಾರ್ಯಕರ್ತರ ಹತ್ಯೆ ಆದರೂ ಸಹ ಒಂದು ಕಡೆನೂ ಎನ್ಕೌಂಟ್ರ್ ಮಾಡುವಂಥ ಧೈರ್ಯ ತೋರಿಸಲಿಲ್ಲ ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಆಸ್ಸಾಮದಲ್ಲಿ ಮಹಾರಾಷ್ಟ್ರದಲ್ಲಿ ಹರಿಯಾಣದಲ್ಲಿ ಹಿಂದೂಗಳ ಮೇಲೆ ಯಾಕಂದರೆ ಹಿಂದೂಗಳು ಎಂದೂ ಬ ಮನೋಭಾವನೆ ಇಲ್ಲ ನಮ್ದು ನಾವೆಲ್ಲ ಸಹಣ ಮಾಡ್ಕೊಂಡು ಬಂದಿದ್ದೀವಿ ಕಲ್ಲು ಕಲ್ಲುಗಿತಾರೆ ಗಣಪತಿ ಮೇಲೆ ಅವರು ಹಿಂದೂಗಳ ಹಾಡುಗಳನ್ನು ಹಚ್ಚೋದಕ್ಕೆ ವಿರೋಧ ಮಾಡ್ತಾರೆ ಅವರು ಈ ದೇಶವನ್ನು ಎಂದೂ ಪ್ರೀತಿ ಮಾಡೋದಿಲ್ಲ ಅದಾಗಿ ಅವರಿಗೆ ವಿಶೇಷವಾಗಿ ಕಾಂಗ್ರೆಸ್ ಅಂತರೂ ಮುಸ್ಲಿಮ್ ಪಕ್ಷ ಇದೆ ಅದರ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ ಅದು ಬಿ ಜೆ ಪಿ ಹಿಂದೂ ಪಕ್ಷ ಆಗ್ಬಿಲಿಕ್ಕೆಂದರೆ ಈ ರಾಜ್ಯದ ಜನ ಮತ್ತೊಂದು ಐತಿಹಾಸಿಕ ನಿರ್ಣಯ ಆಗ್ತದೆ ಅವಾಗ ನೀವು ಇದೇ ಯಡಿಯೂರಪ್ಪ ಕುಟುಂಬವನ್ನು ಏನಾದರೂ ನೇತೃತ್ವ ಕೊಟ್ಟರೆ ಭಾರತೀಯ ಜನತಾ ಪಾರ್ಟಿ ಹೀನಾಯವಾಗಿ ಕರ್ನಾಟಕದಲ್ಲಿ ಸೋಲ್ತೀ ಪಕ್ಷಕ್ಕೆ ಸಹಾಯ ಆಗುತ್ತೆ ಅಂತೀರಿ ಇವರಿಗೆ ಕೊಟ್ಟರೆ ಇನ್ನೊಂದು ಪಕ್ಷಕ್ಕೆ ಸಹಾಯ ನಿಶ್ಚಿತವಾಗಿ ನೋಡಿರಿ ಬಿ ಜೆ ಪಿಗೆ ಯಾಕೆ ಹಿಂದೂಗಳು ಓಟ್ ಹಾಕ್ತಾರ ಹಿಂದೂಗಳ ರಕ್ಷಣೆ ಆಗ್ತತೆ ಅಭಿವೃದ್ಧಿ ಮಾಡ್ತಾರ ಪ್ರಾಮಾಣಿಕರದ ಅರ್ಥ ನೀವು ಯಾವ ಯಾವುದೂ ಇಲ್ಲ ಯಡಿಯೂರಪ್ಪನವ್ರ ಕುಟುಂಬ ಏನು ಅಭಿವೃದ್ಧಿ ಮಾಡಿ ಉತ್ತರ ಕನ್ನಡಿಗೆ ಅಷ್ಟು ಮೋಸ ಮಾಡಿದ್ರಿ ನೀವೇನು ಹೇಳಿದ್ರಿ ಆಲಿಮಟ್ಟಿ ಡ್ಯಾಮ್ನಲ್ಲಿ ನನಗೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಪ್ರತಿ ವರ್ಷ ನಾವು ಮುಗಿಸ್ತೀನಿ ಮೋಸ ಮಾಡಿದ್ರಿ ನನ್ನ ನಗರಕ್ಕೆ ಬಂದಂಥ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವಾಪಸ್ ತೊಗೊಂಡ್ರಿ ಹೋರಾಟ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಪಕ್ಷ ವಿರುದ್ಧ ಅಲ್ಲ ಅಂತೀರಿ ನಾವು ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಅಲ್ಲ ನರೇಂದ್ರ ಮೋದಿಯವರ ವಿರುದ್ಧ ಅಲ್ಲ ನಾವು ದೇಶ ಇವತ್ತು ಸುರಕ್ಷಿತ ಇದ್ರೆ ನರೇಂದ್ರ ಮೋದಿಯವರಿಂದ ನರೇಂದ್ರ ಮೋದಿಯವರು ಯಾವ ರೀತಿ ಪ್ರಾಮಾಣಿಕರಾದ್ರೆ ಅಂಥ ರಾಜ್ಯದ ಒಂದು ರಾಜಕಾರಣದಲ್ಲಿ ನಾಯಕತ್ವ ಕೊಡಿ ನೀವೆಲ್ಲರೇ ಇದೇ ಕುಟುಂಬನೇ ನಮ್ಮ ಇನ್ನು ಬಿಟ್ಟರೆ ನಮ್ಮ ಗತಿ ಇಲ್ಲ ಯಡಿಯೂರಪ್ಪ ಬಿಟ್ಟರೆ ಲಿಂಗಾಯತರು ವಿರುಸೋ ಬಿ ಜೆ ಪಿಂದು ದೂರ ಸಲ್ಬಿಡ್ತಾರೆ ಭಯದಿಂದ ಹೊರಗೆ ಬನ್ನಿ ನೀವು ನಿರ್ಣಯ ತೊಗೋದಾಗಲಿಲ್ಲ ಮತ್ತು ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಮಾಡಿದ್ರೆ ಅಂದರೆ ಮುಂದಿನ ನಿರ್ಣಯ ತಗೋಲಿಕ್ಕೆ ನಾವು ಮುಖ್ಯವಾಗಿ ಸಾಕಂತ ಜನಜಾಗೃತಿ ಮೂಡಿಸ್ತೀವಿ ಜನಜಾಗೃತಿ ಮಾಡ್ತೀವಿ ನೋಡಿ ನನಗೆ ಸಾವಿರಾರು ಕರ್ನಾಟಕದ ಚಾಮರಾಜನಗರ ಹಿಡಿದು ಬೀದರ್ ಅವರಿಗೆ ಕರಾವಳಿ ಮಂಗಳೂರು ಕರಾವಳಿ ಭಾಗದಿಂದ ಹಿಡಿದು ಕೋಲಾರವರೆಗೆ ಎಲ್ಲ ಕಡೆಯಂದು ಒಂದೇ ಒಂದು ಕಾರ್ಯಕರ್ತರ ಒಂದು ಸಂಕೇತ ಏನು ಬರ್ತಾಯಿದೆ ಅವ್ರಿಗೆ ಎಲ್ಲ ಕಡೆಯಂದು ಒಂದೇ ಒಂದು ಕಾರ್ಯಕರ್ತರ ಒಂದು ಸಂಕೇತ ಏನು ಬರ್ತಾ ಇದೆ ಅಂದರೆ ಒಂದು ಹಿಂದೂ ಪಕ್ಷ ಕಟ್ಟಿ ಬಿ ಜೆ ಪಿಯಿಂದ ನಾವು ಹಿಂದೂಗಳು ಸುರಕ್ಷಿತ ಇಲ್ಲ ಕರ್ನಾಟಕದಲ್ಲಿ ಯಾಕೆಂದ್ರೆ ಇವ್ರು ಇದ್ದಾರೆ ಸಿದ್ದರಾಮಯ್ಯ ಜೊತೆಗೆ ಹೊಂದಾಣಿಕೆ ಇದೆ ಡಿ ಕೆ ಶಿವಕುಮಾರ್ ಜೊತೆಗೆ ಇವರು ವ್ಯಾಪಾರ ಇದೆ ಬಿಸ್ನೆಸ್ ಪಾರ್ಟ್ನರ್ಗಳ ಜಮೀರ್ ಅಹಮದ್ ಖಾನ್ ಇವರು ಸರಸ ಸಲಾಪ್ ಮಾಡ್ತಾರೆ ಮತ್ತು ಹಿಂದೂಗಳನ್ನ ರಕ್ಷಣೆ ಮಾಡೋರ ನಿಮಗೆ ಓಟ್ ಹಾಕಿದ್ದು ಹಿಂದೂಗಳ ರಕ್ಷಣೆ ಮಾಡಲಿಕ್ಕೆ ನೀವು ಅದನ್ನು ಮಾಡ್ತಾ ಇಲ್ಲ ವಿಧಾನಸಭೆಯಲ್ಲಿ ಆ ರಾಜಣ್ಣ ಅವರು ಹೇಳ್ತಾರೆ ಆದರೆ ಆ ವಿಜೇಂದ್ರ ಬಂದು ಅಶಕ್ತಿ ಹೇಳ್ತಾನೆ ಅದನ್ನು ಪ್ರಸ್ತಾಪ ಮಾಡ್ಬೇಕು ಯಾಕಂದರೆ ಅವ್ರು ಹೇಳಿದ್ದಾರೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ವಿಜೇಂದ್ರಗೆ ನೀ ಏನಾದರೂ ಭಾಳ ಜಿಗದಾಡೋದಂದರೆ ನಿಮ್ಮ ಅಪ್ಪನ ಪೋಕ್ಸೋದಲ್ಲಿ ಒಳಗಾಗ್ತೀವಿ ನಿನ್ನ ಮ್ಯಾಗಿನ ನಕಲಿ ಸಹಿಗಳನ್ನು ನಾವೆಲ್ಲ ಸಿ ಬಿ ಐ ಕೊಟ್ಟು ನೀನು ಬರೋಬರಿ ಮಾಡ್ತೀವಿ ಅಂದಿದ್ದಕ್ಕೆ ಬಿ ಜೆ ಪಿಯನ್ನು ಇವತ್ತು ಕರ್ನಾಟಕದಲ್ಲಿ ಒಂದು ನೈತಿಕ ಅಗಪತನ ಮಾಡಲಿಕ್ಕೆ ಮುಗಿಯೋದ್ರ ಕಾರಣದೇ ತಿಳ್ತೀವಿ ಇದನ್ನು ಕೇಂದ್ರ ಹೈಕಮಾಂಡ್ ತಿಳ್ಕೋದು ಹೋದರೆ ಒಂದು ಏನಾದರೂ ಒಂದು ನಾವು ನಿರ್ಣಯ ಮಾಡಿದ್ವಿ ಒಂದು ನಾವು ಸರ್ವೆ ಮಾಡ್ತೀವಿ ಎಲ್ಲರೂ ಕ ಒಪಿನಿಯನ್ ಸ್ಟಾರ್ಟ್ ಮಾಡ್ತೀವಿ ಇನ್ಮೇಲೆ ರಾಜ್ಯದಲ್ಲಿ ಇನ್ನೊಂದು ಭಾರತ ಇನ್ನೊಂದು ಕೇಂದ್ರ ಇದು ರಾಜ್ಯದಲ್ಲಿ ಇನ್ನೊಂದು ಇಂದು ಸನಾತನ ಧರ್ಮ ರಕ್ಷಣೆ ಮಾಡುವಂಥದ್ದು ಅಭಿವೃದ್ಧಿ ಪರವಾದಂಥದ್ದು ಉತ್ತರ ಕರ್ನಾಟಕದ ಒಂದು ಏನು ಅಭಿವೃದ್ಧಿಗಾಗಿ ಒಂದು ಬೇರೆ ಒಂದು ರಾಜಕೀಯ ಪಕ್ಷ ಬೇಕಾ ಅನ್ನೋಂಥ ಅಭಿಯಾನವನ್ನು ನಾವು ಪ್ರಾರಂಭ ಮಾಡ್ತೀವಿ ಜನ ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ ಜನಾಭಿಪ್ರಾಯ ಸಂಗ್ರಹ ಮಾಡ್ತೀವಿ ನಾ ಇಡೀ ರಾಜ್ಯದಲ್ಲಿ ನಾವು ಸುತ್ತಾಡ್ತೀವಿ ಎಲ್ಲ ಕಡೆ ಜನ ಅಭಿಪ್ರಾಯ ತೊಗೋತೀವಿ ಸಾಕಷ್ಟು ವಿದ್ ವಿದೇಶಿಗಳಿಂದಲೂ ಸಹ ಇವತ್ತು ನನಗೆ ಕರೆ ಬರ್ತಾ ಇದೆ ಫೋನ್ ಬರ್ತಾಯಿದೆ ನೀವು ಒಂದು ಪಕ್ಷ ಕಟ್ಟಿ ಹಣ ನಾವು ಕೊಡಕ್ಕೆ ಇದೀವಿ ನೀನೇನೋ ಒಂದು ಶನಿದೇವರ ಒಂದು ದೇವಸ್ಥಾನದಲ್ಲಿದ್ದಾಗ ಒಬ್ಬರು ಬಂದು ಅವರು ಎಲ್ಲಿ ಅಂದರೆ ಪ್ರಹ್ಲಾದ್ ಅವರು ಏನು ಅಪಾರ್ಟ್ಮೆಂಟ್ ಇದೆ ಬೆಂಗಳೂರಿನಲ್ಲಿ ಅದ್ರ ಪಕ್ಕದಲ್ಲಿರೋಂಥವ್ರು ಅವ್ರು ಹೇಳಿದ್ರು ನೀವು ಒಂದು ಹೊಸ ಪಕ್ಷ ಕಟ್ಟಿರಿ ನಾನು ಮೊದಲನೇ ಹನ್ನೊಂದು ಲಕ್ಷ ರೂಪಾಯಿ ನಿಮಗೆ ಪಕ್ಷ ಕಟ್ಟಲಿಕ್ಕೆ ಕೊಡ್ತೀನಿ ದೇಣಿಗೆ ದೇಣಿಗೆಯಾಗಿ ಜನ ತಯಾರಾಗ್ತಾ ತಯಾರಾಗ್ತಾಯಿರ್ತಾರೆ ಇದನ್ನು ನೀವು ಬಿಟ್ಟು ಮಾತಾಡ್ಯೂರಪ್ಪ ಅಂದರೆ ಅನಿವಾರ್ಯವಾಗಿ ಜನ ಏನು ಅಭಿಪ್ರಾಯ ಕೊಡ್ತಾರೆ ಅದ ರೀತಿ ನಾವು ಹೋಗ್ಲಿಕ್ಕೆ ಜನಾಭಿಪ್ರಾಯ ಹಿಂದುತ್ವ ಆಧಾರದ ಪಕ್ಷವನ್ನು ಕಟ್ಟೋಕೆ ತೀರ್ಮಾನ ಕೊಟ್ಟರೆ ಯತ್ನಾಳ್ವರು ನಡೆಯಲ್ಲ ಯತ್ನಾಳ ಜನ ಹೇಳ್ತಾರೆ ಅದನ್ನು ಕೇಳ್ತೀವಿ ನಾವು ನೋಡ್ರಿ ಜನರು ಬಿಟ್ಟು ನಾವು ಇರುವುದಿಲ್ಲ ನಮಗೆ ಇಲ್ಲಿ ಭವಿಷ್ಯ ಕಾಣಿಸ್ತಾ ಇಲ್ಲ ಹಿಂದೂ ನಾಯಕರನ್ನ ಇವತ್ತು ಮೂಲಿಗುಂಪು ಏನು ಕುತಂತ್ರ ಈ ಯಡಿಯೂರಪ್ಪ ಕುಟುಂಬ ಮಾಡ್ತದೆ ಇದು ಜನಾಭಿಪ್ರಾಯ ಹೊಸ ರಾಜಕೀಯ ಒಂದು ಹುಟ್ಟು ಆಗಲಿ ಕರ್ನಾಟಕದಲ್ಲಿ ಅಭಿಪ್ರಾಯ ಬಂದರೆ ನೂರಕ್ಕೆ ನೂರು ನಾವು ಬರುವ ವಿಜಯದಶಮಿ ದಿವಸ ಹೊಸ ಒಂದು ರಾಜಕೀಯ ವ್ಯವಸ್ಥೆ ಕರ್ನಾಟಕದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತೀವಿ ನೋಡಿ ಇದು ಜನಾಭಿಪ್ರಾಯ ಜನಾಭಿಪ್ರಾಯಕ್ಕೆ ಎಲ್ಲ ಅವ್ರಿಗೂ ಹೇಳ್ತಾ ಇದ್ದಾರೆ ನಮ್ಮ ಟೀಮ್ಗಳು ಈ ಪಕ್ಷದಲ್ಲಿ ನೀವು ಉತ್ತರಾಗೋದಿಲ್ಲ ಇವರು ಎಲ್ಲರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಪಾಪ ರಮೇಶ್ ಜಾರಕಿಹೊಳಿ ಅವರನ್ನ ಮಾಡಿದ್ರು ಈಗ ರಮೇಶ್ ಜಾರಕಿಹೊಳಿ ಸಿಡಿ ಬಿಡುಗಡೆ ಮಾಡಿದವರೇ ರಾಜೇಣ್ಣವರು ಸಿಡಿ ಬಿಡುಗಡೆ ಪಾತ್ರ ಅಂತ ಆರೋಪ ಮಾಡಿದ್ರು ಯಾರವರು ಯಾರವ್ರು ನೀವೇನು ನೋಡ್ರಿ ಮಹಾ ಎರಡು ಫ್ಯಾಕ್ಟ್ರಿ ತಿಳಿವು ರಾಜೇಣ್ಣವರು ವಿಧಾನಸಭೆಯಲ್ಲಿ ಹೇಳಿದ್ದಾರೆ ಹೌದು ಯತ್ನಾಳ್ ಹೇಳೋದು ಸತ್ಯ ಅದೇ ಫ್ಯಾಕ್ಟ್ರಿ ಅವರೇ ನಂದು ನಂದು ಅಷ್ಟೇ ಅಲ್ಲ ನಲ್ವತ್ತೆಂಟು ಜನರ ಸಿಡಿ ಇದೆ ಅದರಲ್ಲಿ ಹೈಕೋರ್ಟ್ ಜಡ್ಜ್ಗಳದು ಇದೆ ಅನ್ನೋ ಹೇಳಿದ್ದಾರೆ ಇದನ್ನು ತನಿಖೆ ಮಾಡಲಿಕ್ಕವ್ರಿಗೆ ಏನಕ್ಕೆ ಬ್ಯಾನ್ ಆಗಿದೆ ಕಾಂಗ್ರೆಸ್ನವ್ರಿಗೆ ಪಾಪ ರಾಜಣ್ಣ ಒಬ್ಬ ಪರಿಶಿಷ್ಟ ಪಂಗಡದ ಒಬ್ಬ ನಾಯಕ ವಾಲ್ಮೀಕಿ ಜನಾಂಗದವ್ರು ಇವತ್ತು ರಮೇಶ್ ಜಾರಕಿಹೊಳಿ ಒಬ್ಬ ವಾಲ್ಮೀಕಿ ಜನಾಂಗದವ್ರು ನೀವು ಅವ್ರನ್ನ ಬಲಿ ಕೊಡ್ಲಿಕ್ಕಿರಲಿಲ್ಲ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರನ್ನ ಸುರಕ್ಷೆ ಕೊಡ್ತೀವಿ ಅಲ್ಪಸಂಖ್ಯಾತ ರಕ್ಷೆ ಮಾಡ್ತೀನಿ ಸಿದ್ದರಾಮಯ್ಯದವರು ಈ ತಮ್ಮ ಬಲಗೈ ಬಂಟನ ಮೇಲೇ ಸಿ ಡಿ ಮಾಡುವಂಥ ಪ್ರಯತ್ನ ಏನಾಗಿದೆ ಇದು ನಾವಿವತ್ತು ತೀವ್ರವಾಗಿ ಖಂಡಿಸ್ತೀವಿ ಅಷ್ಟೇ ಅಲ್ಲ ಇದನ್ನು ಸಿ ಬಿ ಐ ಕೊಡಬೇಕು ಇಲ್ಲಿಕಂದ್ರೆ ಏನಾಗ್ತದೆ ಈ ಸಿ ಡಿ ಫ್ಯಾಕ್ಟ್ರಿ ಎಷ್ಟೋ ರಾಜಕಾರಣಿಗಳ ಒಂದು ನೈತಿಕ ಮತ್ತು ಮಾನಸಿಕ ಒಂದು ಮನಸ್ಸನ್ನು ಇವತ್ತು ವಿಚಲಿತ ಮಾಡ್ತಾ ಇದ್ದಾರೆ ನಲವತ್ತೆಂಟು ಮಂದಿದು ಸಿ ಡಿ ಇದೆ ಅಂದಮ್ಯಾಗ ಎಲ್ಲರಿಗೆ ಭಯ ಬರ್ತಾ ಇದ್ದಾರೆ ನಂದಿದ್ದೆವು ನಿಂದಿದ್ದೀವೋ ಮತ್ತು ಕಳ್ಳರು ಹೋದ್ರವ್ರು ವಿಜೇಂದ್ರನೂ ಒಂದು ಟೀಮ್ ಅದೇ ಅವನೇ ಈಗ ಬಿ ಜೆ ಪಿ ಸೋಷಿಯಲ್ ಮೀಡಿಯಾದ ಹೆಡ್ ಅವನೇ ಅವನೇ ಎಡಿಟರು ಇಲ್ಲಿ ಬಿ ಜೆ ಪಿ ಒಳಗೆ ಅಲ್ಲಿನೂ ಕಾಂಗ್ರೆಸ್ನಾಗಂತರ ಅವ್ರು ಹೇಳಿದ್ದಾರೆ ಮಾನ್ಯ ಮುನಿರತ್ನ ಹೇಳಿದರು ನಂದೆಲ್ಲ ಇಷ್ಟೆಲ್ಲ ಸಿ ಡಿ ಅವಾಂತರ ಮಾಡಿದವನೇ ಸಿಡಿ ಕಿಂಗ್ ಅಂದ್ರೆ ಡಿ ಕೆ ಶಿವಕುಮಾರ್ ತ್ಯಾರು ಮುಂದಿರತ್ನ ಹೇಳಿದ್ರು ಇದನ್ನೆಲ್ಲ ನೋಡಿದಾಗ ಇಂಥ ರಾಜಕೀಯ ನಾಯಕರು ಈ ರಾಜ್ಯದಿಂದ ಜನ ದಬ್ಬ ಬೇಕಾದರೆ ಅವ್ರು ಸಿ ಬಿ ಐ ತನಿಖೆ ಆಗಬೇಕು ಅವ್ರಿಗೆ ಶಿಕ್ಷೆ ಆಗಬೇಕು ಇನ್ನು ಮುಂದೆ ರಾಜಕಾರಣ ಮಾಡುವಂಥವ್ರು ಹಲ್ಕ ಕೆಲಸ ಇದು ಮಾಡ್ತಾರೆ ನೋಡಿರಿ ನಾ ಯಾರಿಗೂ ರಾಜೀನಾಮೆ ಕೊಡೋದು ಹೇಳಲ್ಲ ಯಾವುದೇ ನಿರ್ಣಯ ನಾವು ತೊಗೊಂಡಿಲ್ಲ ಮುಂದಿನ ರಾಜ್ಯದ ಅಧ್ಯಕ್ಷರು ಏನು ಘೋಷಣೆ ಮಾಡ್ತಾರೆ ಅದರ ಮ್ಯಾಗೆ ನಮ್ಮ ಮುಂದಿನ ನಡೆ ನಿರ್ಣಯ ಆಗ್ತದೆ ನಾವು ಯಡಿಯೂರಪ್ಪಗೆ ಜ್ಯೋತಿ ಬೀಳ್ತೀವಿ ಅಂದರೆ ಮುಂದೆ ನಾವು ನಿರ್ಣಯ ಬೇರೆ ಮಾಡಬೇಕು ಅಶಿಸ್ತಿನ ನೆಪದಲ್ಲಿ ಎತ್ತಾಳವ್ರನ್ನ ಉಚ್ಚಾಟನೆ ಮಾಡಿದ್ರು ಹಾಗಾದರೆ ಎತ್ತಾಳವರು ನಿಜವಾಗಿ ಅಸಿಸ್ತು ಮಾಡಿದ್ರ ಯಾರು ಮಾಡಿದ್ದಾರೆ ಏನಾಯ್ತು ಪ್ರೂಫ್ ಏನಿದೆ ನಾವು ಭಾರತೀಯ ಜನತಾ ಪಾರ್ಟಿಗೆ ಏನು ಟೀಕೆ ಮಾಡಿಲ್ಲ ನರೇಂದ್ರ ಮೋದಿಯವ್ರ ಬಗ್ಗೆ ಏನೂ ಮಾತಾಡೋಲ್ಲ ಅಮಿತ್ ಶಾ ಅವ್ರ ಬಗ್ಗೆ ಮಾತಾಡಿಲ್ಲ ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತಗಳ ವಿರುದ್ಧ ನಾವು ಮಾತಾಡೋಲ್ಲ ಅದು ಭಾರತೀಯ ಜನತಾ ಪಾರ್ಟಿ ಅಧಿಕೃತ ಅಭ್ಯರ್ಥಿ ವಿರುದ್ಧ ರಾಜ್ಯಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಓಟ್ ಹಾಕಿಲ್ಲ ನಾನು ಕಾಂಗ್ರೆಸ್ ಅಥವಾ ಜೆ ಡಿ ಎಸ್ನ ರಾಜಕೀಯ ಸಭೆಗಳಿಗೆ ಹೋಗಲ್ಲ ಅವ್ರ ಜೊತೆಗೆ ಯಾವುದೇ ರೀತಿ ಕಾಂಗ್ರೆಸ್ನವ್ರ ಜೊತೆಗೆ ನಾ ಯಾವುದೇ ರೀತಿ ಇವತ್ತು ಅವ್ರ ಸಭೆಗೆ ಹೋಗುವುದು ಅವ್ರ ಜೊತೆಗೆ ನಾವು ಕಾಣಿಸೋದು ಅಥವಾ ಕಾಂಗ್ರೆಸ್ನ ನಾಯಕರ ಜೊತೆಗೆ ನಾವು ಇವತ್ತು ಅವತನ ಕೊಟ್ಟಕ್ಕೆ ಹೋಗೋದು ಮಾಡಿಲ್ಲ ಹಂಗಾದ್ರೆ ಅದು ನ್ಯಾಯಾಂಗ ಪಕ್ಷ ವಿರೋಧಿ ಆಗ್ತೀನಿ ನಾವು ಯಡಿಯೂರಪ್ಪ ವಿರೋಧ ಇದ್ದೇನೆ ಯಡಿಯೂರಪ್ಪ ಈ ರಾಜ್ಯದ ಉತ್ತರ ಕರ್ನಾಟಕ ಜನರಿಗೆ ದೊಡ್ಡ ಮೋಸ ಮಾಡಿದ್ದಾರೆ ನೀರಾವರಿಯಲ್ಲಿ ಮೋಸ ಮಾಡಿದ್ರು ನನ್ನ ಕ್ಷೇತ್ರಕ್ಕೆ ಮೋಸ ಮಾಡಿದ್ರು ನಮ್ಮನ್ನು ನೈತಿಕವಾಗಿ ತುಳಿಲಾಕ ಪ್ರಯತ್ನ ಮಾಡಿದ್ರು ಕೇವಲ ತನ್ನ ಮಗನೂ ಸಲ ಅದಕ್ಕೆ ನಾವು ವಿರೋಧ ಇದ್ದೀವಿ ಹೊರತು ಇವತ್ತಿಗೂ ಸಹ ನಾವು ಭಾರತೀಯ ಜನತಾ ಪಾರ್ಟಿ ನಮ್ಮ ತಾಯಿ ಎತ್ತಕೊಂಡಿವಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಬಿಜೆಪಿ ಸಲುವೆ ಯಡಿಯೂರಪ್ಪ ಅವರು ಕುಟುಂಬ ಕಾರಣ ಅಂತ ಆರೋಪ ಮಾಡಿದ್ರಿ ಹೌದು ಇಲ್ಲಿ ಕರಾವಳಿ ಇದು ನಮ್ಮ ಇದರಲ್ಲಿ ಕಲ್ಯಾಣ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಈ ಕಲ್ಯಾಣ ಕರ್ನಾಟಕ ಒಂದು ಸೀಟ್ ಅಲ್ಲ ಬಿ ಜೆ ಪಿ ಅಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ನೀವು ಏನು ಮಾಡಿದ್ರಿ ಅನ್ನೋದು ಸತ್ಯ ಭಗವಂತ ಪೂರ್ವ ಸೋಲಿಸಲಿಕ್ಕೆ ಏನು ಮಾಡಿದ್ರಿ ರಾಯಚೂರಿನಲ್ಲಿ ಸೋಲಿಸ್ಲಿಕ್ಕೆ ಏನು ಮಾಡಿದ್ರಿ ನೀವು